ನನ್ನ ಸ್ಟೂಡೆಂಟ್ಸಿಗೆ ನಾನು ಒಂದು ಮೇಜರ್ ಪ್ರಿಪ್ರೇಷನ್ ಸ್ಟೇಜಲ್ಲಿ ಏನದು ಅಂದರೆ, keep 2 hours of your day for doing nonsense.
Like ಉದಾಹರಣೆ?
ಯಾರು ನಿಮ್ಮ ಫೀಲ್ಡಲ್ಲಿ ಇಲ್ದಿರೋರ ಜೊತೆ ಒಂದು 2 ಗಂಟೆ, ಒಂದು ಗಂಟೆ ಮಾತಾಡಿ. ಯಾವಾಗಲೂ ನಮ್ಮ ಸ್ಟೂಡೆಂಟ್ಸ್ ಮಾಡೋ ತಪ್ಪೇನು ಅಂತಂದರೆ, ಅದೇ ಅದೇ ಸರ್ಕಲಲ್ಲಿ ಅದೇ ಅವರು ಕ್ಲಾಸ್ ರೂಮಿಂದ ಬಂದ್ರೂ ಸ್ಟಡೀಸ್ ಬಗ್ಗೆನೇ ಮಾತಾಡೋದು, ಅಲ್ಲಿಂದ ಆಚೆ ಬಂದ್ರೂ ಅದರ ಬಗ್ಗೆನೇ. So detach something, make friendship with someone who is not from your field. ಅವ್ರ ಜೊತೆ ಒಂದು ಗಂಟೆ ಮಾತಾಡಿ, your mind will get refreshed. ಒಂದು ಗಂಟೆ you should keep it for talking nonsense with someone, some of your old friend, ನಿಮ್ಮ ಸ್ಕೂಲ್ ಫ್ರೆಂಡು, ಯಾರು ನಿಮ್ಮ ಕ್ಯಾಟಗರಿಯಲ್ಲಿ ಇರಲ್ವೋ ಅವ್ರ ಜೊತೆ ಒಂದು ಗಂಟೆ ಸ್ಪೆಂಡ್ ಮಾಡಿ. ಒಂದು ಗಂಟೆ it is for your mind.
ಇದು I think ಎಲ್ರಿಗೂ ಅಪ್ಲಿಕಬಲ್ ಅಂತ ಅನ್ಸುತ್ತೆ.
ನಿಮ್ಮ ಕೊಲೀಗ್ಸ್ ಅಲ್ಲಿ ಆಗಿರಬಾರ್ದು.
ಕೊಲೀಗ್ಸ್ ಆಗಿರಬಾರ್ದು.
ನಿಮ್ಮದೇ ಫೀಲ್ಡ್ ಅವ್ರು ಆಗಿರಬಾರ್ದು. ಜನರಲಿ ಯಾವ್ದಾದ್ರು ಬೇರೆ ಫೀಲ್ಡಲ್ಲಿ, ನಿಮ್ಗೆ ಸಂಬಂಧದಲ್ಲಿ, ನಮ್ಮ ಪ್ರೊಫೆಷ್ನಲಿಗೆ ಸಂಬಂಧ ಇಲ್ದಿರೋ ಅಂಥ ಒಂದು ಫೀಲ್ಡಲ್ಲಿ ಯಾರು ಇರ್ತಾರೋ ಅವ್ರ ಜೊತೆ one hour you speak to them.